ಕಾಲೇಜು ಸ್ಥಳಾಂತರ ಮಾಡುವಲ್ಲಿ ನನ್ನದು ಯಾವುದೇ ಪಾತ್ರವಿಲ್ಲ ಎಂದು ವಿರೋಧಿಗಳ ಆರೋಪವನ್ನ ತಳ್ಳಿ ಹಾಕಿದ ಶಾಸಕ ರಾಜು ಕಾಗೆ. ಪಾಲಿಟೆಕ್ನಿಕ್ ಕಾಲೇಜು ಸ್ಥಳಾಂತರ ವಿಚಾರಕ್ಕೆ ಕಾಗವಾಡ ಶಾಸಕ ರಾಜು ಕಾಗೆ ಪ್ರತಿಕ್ರಿಯೆ ನೀಡಿದ್ದು, ಇದು ರಾಜಕೀಯ ಷಡ್ಯಂತ್ರ. ನಾನು ಯಾವುದೇ ಕಾಲೇಜು ವಿಚಾರವಾಗಿ ಹಸ್ತಕ್ಷೇಪ ಮಾಡಿಲ್ಲ. ಮಂಗಸುಳಿ ಪುಣ್ಯಕ್ಷೇತ್ರ, ಆ ಗ್ರಾಮ ಕೂಡ ನನ್ನ ಕ್ಷೇತ್ರಕ್ಕೆ ಸೀಮಿತವಾದದ್ದು. ಅವರು ಕೂಡ ನನಗೆ ಮತ ಹಾಕಿ ಗೆಲ್ಲಿಸಿಕೊಟ್ಟಿದ್ದಾರೆ. ಕಾಲೇಜು ಎಲ್ಲಿ ಸ್ಥಾಪನೆಯಾದರೂ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಲಾಭವಾಗಲಿದೆ. ರಾಜಕೀಯ ಪಿತೂರಿಯಿಂದ ನನ್ನ ಹೆಸರು ಹೇಳುತ್ತಿದ್ದಾರೆ. ಕಾಲೇಜು ಸ್ಥಳಾಂತರ ಆರೋಪ ಮಾಡಿ ನಿನ್ನೆ ತಾಲೂಕಿನ ಮಂಗಸುಳಿ ಗ್ರಾಮಸ್ಥರು ಗ್ರಾಮವನ್ನ ಬಂದ್ ಮಾಡಿ ಶಾಸಕರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದು, ಇದು ಚುನಾವಣೆಯ ಗಿಮಿಕ್ ಅಷ್ಟೇ. ಕಾಲೇಜು ಸ್ಥಳಾಂತರ ಬದಲಾವಣೆಯಲ್ಲಿ ನನ್ನ ಪಾತ್ರ ಶೂನ್ಯವಾಗಿದೆ ಎಂದು ಉಗಾರ ಗ್ರಾಮದಲ್ಲಿ ಮಾಧ್ಯಮದವರಿಗೆ ಸ್ಪಷ್ಟನೆ ನೀಡಿದ್ರು. ನಾನು ಈ ಹಿಂದೆ ಶಾಸಕನಾಗಿದ್ದ ಸಂದರ್ಭದಲ್ಲಿ ಕಾಲೇಜು ಮಂಜೂರಾಗಿತ್ತು. 2018ರಲ್ಲಿ ನಾನು ಸೋತ ನಂತರ ಆಗಿನ ಶಾಸಕ ಶ್ರೀಮಂತ್ ಪಾಟೀಲರು ಮಂಗಸುಳಿ ಗ್ರಾಮಕ್ಕೆ ವರ್ಗಾಯಿಸಿದ್ದರು. ಸರ್ಕಾರ ಮಂಗಸುಳಿಯಲ್ಲಿ ಕಾಲೇಜು ಸ್ಥಾಪನೆಗೆ ಸ್ಥಳಾವಕಾಶದ ಕೊರತೆ ಇರುವುದರಿಂದ ಐನಾಪುರಕ್ಕೆ ಸ್ಥಳಾಂತರಿಸಿದ್ದಾರೆ. ಇದರಲ್ಲಿ ನನ್ನ ಪಾತ್ರವೇನೂ ಇಲ್ಲ ಎಂದು ರಾಜು ಕಾಗೆ ಸ್ಪಷ್ಟಪಡಿಸಿದ್ರು.
ಇವತ್ತಿನ ಪೇಪರ್ದಲ್ಲಿ ಮಂಗಸೂಳಿಯ ಪಾಲಿಟೆಕ್ನಿಕ್ ಕಾಲೇಜನ್ನು ಇವತ್ತಿನ ಶಾಸಕರಾದಂಥ ರಾಜು ಕಾಗೆಯವರು ಅದನ್ನು ಸ್ಥಳಾಂತರ ಮಾಡಿ ಐನಾಪುರ ಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿಯನ್ನು ನಾನು ಪೇಪರ್ದಲ್ಲಿ ಓದಿದ್ದೀನಿ. ಅದು ನನಗೂ ಮತ್ತು ಆ ಸ್ಥಳಾಂತರ ಮಾಡೋದಕ್ಕೂ ಯಾವ ಸಂಬಂಧಗಳೂ ಇಲ್ಲ. ಅಲ್ಲಿ ಮೊದಲು ಅದು ಅಪ್ರೂವಲ್ ಆದದ್ದು ನಾನು ಶಾಸಕನಿದ್ದಾಗ ಒಂದು ನನ್ನ ಮತಕ್ಷೇತ್ರದಲ್ಲಿ ಒಂದು ಕಾಲೇಜ್ ಬೇಕು, ಪಾಲಿಟೆಕ್ನಿಕ್ ಕಾಲೇಜ್ ಬೇಕಂತ ಸರ್ಕಾರಕ್ಕೆ ನಾನೊಂದು ಪತ್ರ ಕೊಟ್ಟಾಗ ಅದನ್ನು ಅಪ್ರೂವ್ ಮಾಡಿದ್ರು. 18ರಲ್ಲಿ ನಾನು ಸೋತ ನಂತರ ಶ್ರೀಮಂತ ಪಾಟೀಲ್ ಅವರು ಅದನ್ನು ಮಂಗಸೂಳಿಗೆ ಆ ಕಾಲೇಜ್ ಆಗಬೇಕಂತೇಳಿ ಅವರು ಕರೆಸ್ಪಾಂಡೆನ್ಸ್ ಅಲ್ಲಿ ಕಾಗದ ಪತ್ರಗಳ ವ್ಯವಹಾರಗಳನ್ನು ಮಾಡಿದ್ರು. ಅದು ನನಗೇನೇನೂ ತೊಂದರೆ ಇಲ್ಲ. ಪಕ್ಕಕ್ಕೆ KEB 110 KV station ಇದೆ. ಅದರ ಪಕ್ಕಕ್ಕೆ ಒಂದು ಅಗ್ನಿಶಾಮಕ ದಳದ ಆಫೀಸ್ಗಳಿದಾವು. ಹಿಂಗಾಗಿ ಅಲ್ಲಿ ಆ ಜಾಗ ಕೆರೆದ ನೀರು ಬರುವ ಮಳೆಯಿಂದ ಕೆರೆಯ ನೀರು ಸಹಿತ ಸುತ್ತುವರೆದು ಆ ಕಾಲೇಜ್ದಲ್ಲಿ ಯಾವುದೇ ಪಾತ್ರನೂ ಮಂಗಸೂಳಿಯಿಂದ ಐನಾಪುರಕ್ಕೆ ಒಯ್ಯಲಿಕ್ಕೆ ನನ್ನ ಕೂದಲು ಎಳೆಯಷ್ಟು ನನ್ನ ಪಾತ್ರ ಅಲ್ಲಿ ಬದಲಾವಣೆ ಮಾಡಲಿಕ್ಕಿಲ್ಲ. ನನಗೆ ಮಂಗಸೂಳಿಗಾದ್ರೂ ಸಂತೋಷ ಐತಿ, ಐನಾಪುರಕ್ಕಾದ್ರೂ ಸಂತೋಷ ಐತಿ, ಕಾಗವಾಡಕ್ಕಾದ್ರೂ ಸಂತೋಷ ಐತಿ.
ಮೂಳೆಗಾದ್ರೂ ಸಂತೋಷ ಐತಿ. ನಾನು ನನ್ನ ಇವತ್ತಿನ ಬಂದಂಥ ಸುದ್ದಿ ಅದು ತಪ್ಪು, ಅದು ಸುಳ್ಳ ಸುದ್ದಿ. ನನಗೆ ಮತ್ತು ಆ ಕಾಲೇಜ್ ಟ್ರಾನ್ಸ್ಫರ್ ಮಾಡಲಿಕ್ಕೆ ನನಗೆ ಯಾವ ಸಂಬಂಧ ಇಲ್ಲ ಅಂತೇಳಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.